ಈಗ ಹಿಂದೂ ಧರ್ಮ ಅನ್ನುವಂಥದ್ದು ಇದೆಯಾ?
ಹಿಂದೂ ಧರ್ಮ ಅನ್ನೋದು ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಅದು ಧರ್ಮ ಅನ್ಬೇಕು, ಅದನ್ನ ಜೀವನದ ಮಾರ್ಗ, ವೇ ಆಫ್ ಲೈಫ್ ಅಂತ ಸುಪ್ರೀಂ ಕೋರ್ಟು ಹೇಳಿದೆ, ನೆಹರು ಅವರು ಹಾಗೆ ಹೇಳ್ತಾರೆ. ಎಲ್ಲಿ ಹಿಂದೂ ಧರ್ಮ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಅಲ್ಲ, ಅದಕ್ಕೆ ಧರ್ಮ ಅಂತ ಅನ್ಬೇಕಾದ ಅದರ ಅರ್ಹತೆ.
ಧರ್ಮ ಅಂತ ಕರಿಬೇಕೋ ಅಲ್ವೋ ಅಂತ ಹೇಳೋಷ್ಟು ದೊಡ್ಡವಳು ನಾನಲ್ಲ. ಆದರೆ ತುಂಬ ಜನ ಹೇಳೋ ಪ್ರಕಾರ ಅದು ಒಂದು ವೇ ಆಫ್ ಲೈಫ್, ಅಂದರೆ ನಮ್ಮ ಜೀವನದ ಒಂದು ಮಾರ್ಗ. ನನಗನ್ಸಿದ್ದೇನು ಅಂದರೆ ಹಿಂದೂ ಧರ್ಮ ಒಂದು ವಿಶಾಲವಾದ ಚಿಂತನೆ, ಅದರಲ್ಲಿ ಯಾವುದೇ ಒಂದು ತೊಡಕುಗಳ ಇಲ್ಲದಂತ ಅಂತ ಒಂದು ಬಹುತ್ವವನ್ನು ಪ್ರತಿಪಾದಿಸುವಂಥ ಒಂದು ವಿಚಾರ. ಯಾಕೆಂದ್ರೆ ನಾನು ಹಂಗೆ ಬದುಕಿರೋದು. ನನಗೆ ನೀನು ಇದನ್ನೇ
ಅಲ್ಲ, ನಾವು ನೀವು ಬಹುತ್ವವನ್ನು ಇದು ಅನ್ನುವಂಥದ್ದು ಬಂದಾಗ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ.
ಹ್ಮ್
ಹಿಂದೂ ಧರ್ಮ ಅಂತಂದ್ರೆ ಅದೇ ನಾವು ವೇದ ಕಾಲದಲ್ಲೆಲ್ಲ ಹೋದರೆ ಈ ಚಾತುರ್ವರ್ಣವನ್ನು ಸೃಷ್ಟಿ ಮಾಡಿರುವಂಥದ್ದು, ಈ ಜಾತಿ ಅಸ್ಪೃಶ್ಯತೆಯನ್ನು ಸೃಷ್ಟಿ ಮಾಡಿರುವ ವೇದ ಕಾಲದಿಂದ ಹಿಡಿದು ಅದನ್ನೆಲ್ಲ ವಿರೋಧಿಸಿ ಬುದ್ಧ ಮಾಡಿರುವಂಥದ್ದು, ಆಮೇಲೆ ಧರ್ಮ ಸುಧಾರಣೆ ಆಗಿರುವಂಥದ್ದು, ಈ ಥರದ್ದೆಲ್ಲ ಬರುತ್ತಲ್ಲ.
ಹ್ಮ್ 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 ಹೌದು, ಕರೆಕ್ಟ್ ನೀವು ಹೇಳಿದ್ದು. ಅದನ್ನ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಈಗ ನನ್ನ ಅನುಭವ ಹೇಳ್ತಿದ್ದೀನಿ. ನನ್ನ ಅನುಭವದಲ್ಲಿ ಹಿಂದೂ ಧರ್ಮ ಅಂದರೆ ನೀ ಯಾವ ದೇವ್ರನ್ನಾದರೂ ಪೂಜೆ ಮಾಡು, ಯಾವ ರೀತಿಯಲ್ಲಾದರೂ ಪೂಜೆ ಮಾಡು, ಪೂಜೆ ಮಾಡ್ದೇನೆ ಬೇಕಾದರೂ ಇರು,
ಹ್ಮ್
ಅಥವಾ ಈ ಥರಾನೇ ಊಟ ಮಾಡಬೇಕು ಅಂತಿಲ್ಲ. ಮನೆಯಲ್ಲಿದೆ, ಓ ನಾವು ವೆಜಿಟೇರಿಯನು, ಇದು ಹಿಂಗೆ ಮಾಡಬೇಕು ಅನ್ನೋದು ಇರ್ಬೋದು. ಅಕಸ್ಮಾತ್ ನಾನು ಅದು ಬೇಡ ಅನಿಸಿದರೆ ಬೇರೆ ಮಾಡಲೇಬಾರ್ದು ಅಂತ ಏನು ನಿಮ್ಮನ್ನು ತೆಗೆದು ಹಾಕ್ಬಿಡ್ತೀವಿ ಹಾಗೆ ಹೀಗೆ ಅನ್ನೋದು ಈಗ ಇಲ್ಲ. ಆದರೆ ನೀವು ಹೇಳ್ದಾಗೆ ಇದು ಚಾತುರ್ವರ್ಣ ಕಾಲ ಇದರಲ್ಲಿ ಇದ್ದಾಗ, ವೇದಗಳ ಕಾಲದಲ್ಲಿ
ಈಗ ನೀವು ಹಿಂದೂ ಧರ್ಮದ ಕೃತಿಗಳು ಅಂತ ಅಂತ ಅನಿಸ್ಕೊಂಡಿರುವಂಥ ಮನುಸ್ಮೃತಿ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಕೆಲವು ವೇದಗಳಾಗಿರ್ಬೋದು,
ಅದೆಲ್ಲ ನಂತರ ವೇದಗಳ ಕಾಲದ ನಂತರ ಬಂದಿದ್ದಂಥದ್ದು ಮನುಸ್ಮೃತಿ ಅದೆಲ್ಲ.
ಹ್ಮ್
ಅದ್ರ ಬಗ್ಗೆ ಬಹಳಷ್ಟು ವಿವಾದಗಳಿದೆ. ಅಂದರೆ ಮಹಿಳೆಯರಿಗೆ ಸ್ವಾತಂತ್ರ್ಯ ಇಲ್ಲ, ಆಮೇಲೆ ದಲಿತರಿಗೆ, ಪಂಚಮರಿಗೆ, ದಲಿತ್ ಶೂದ್ರರಿಗೆ ಶಿಕ್ಷೆ ಯಾವ ರೀತಿ ಕೊಡಬೇಕು ಅನ್ನೋದನ್ನು ಅವ್ರು ವೇದಗಳನ್ನೇ ಓದಬಾರ್ದು ಅಂತ ಹೇಳೋದು.
ಯಾಕಂದ್ರೆ ನಾವೇನು ಇವಾಗ ಹೌದು, ಕಿವಿಗೆ ಬಿದ್ದರೆ, ಅಕಸ್ಮಾತಾಗಿ ಬಿದ್ದರೆ
ಕಿವಿಗೆ ಬಿದ್ದರೆ ನೀವು ಸೀಸ ಸುರಿಬೇಕು, ಕಾದ ಸೀಸವನ್ನು ಹಾಕಬೇಕು ಅನ್ನೋದೆಲ್ಲ ನಾನು ಉಲ್ಲೇಖ ಮಾಡಿದ್ದೀನಿ ಅದರಲ್ಲಿ.
ಹೌದು.
ಅದು ಹೇಳಿದ್ದಾರೆ ಮನುಸ್ಮೃತಿಯಲ್ಲಿ, ಅವರು ಹೇಳಿರೋದು ಉಂಟು.
ಹ್ಮ್
ಅವೆಲ್ಲ ಈ ನಂತರದಲ್ಲಿ ಬಂದಂಥದ್ದು. ಆಮೇಲೆ ಈ ವರ್ಣ ವ್ಯವಸ್ಥೆ ವೇದಗಳು
ಆಮೇಲೆ ಹಿಂದೂ ಧರ್ಮ ಅಂದ್ರೆ ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಹಿಂದೂ ಧರ್ಮ ಅಂದ್ರೆ ಯಾರ್ದು? ಇಲ್ಲಿ ಬೇರೆ ಬೇರೆ, ಇಲ್ಲಿ ಒಕ್ಕಲಿಗರ ಸಂಸ್ಕೃತಿ ಬೇರೆ, ಹಾಲು ಮತ್ತು ಕುರುಬರ ಸಂಸ್ಕೃತಿ ಬೇರೆ, ಬ್ರಾಹ್ಮಣರ ಸಂಸ್ಕೃತಿ ಬೇರೆ, ದಲಿತರ ಸಂಸ್ಕೃತಿ ಬೇರೆ. ಈ ಬಹುತ್ವದ ಒಂದು ರಾಷ್ಟ್ರದಲ್ಲಿ ಈ ಎಲ್ಲ ಬುಡಕಟ್ಟುಗಳು ಅದರದ್ದೇ ಆದ ಬೇರೆ ಬೇರೆ ಭಿನ್ನವಾದ ಆಚರಣೆಗಳನ್ನ, ಸಂಸ್ಕೃತಿಯನ್ನು, ತಮ್ಮತನವನ್ನು ಉಳಿಸ್ಕೊಂಡು ಮಾಡ್ತಾ ಇರುವಂಥದ್ದು.
ಹ್ಮ್ ಹ್ಮ್ ಅದನ್ನೇ ನಾನು ಹೇಳಿದ್ದು. ತುಂಬ ಜನ ಹೇಳೋ ಪ್ರಕಾರ ದಲಿತರು ಹಿಂದೂಗಳಲ್ಲ, ಅವು ಮತ್ತೆ ಬುಡಕಟ್ಟು ಜನಾಂಗಗಳು ಹಿಂದೂಗಳಲ್ಲ, ಅವರ ಆಚರಣೆಗಳೇ ಎಲ್ಲ. ಆದರೆ ನಂತರದ ಕಾಲದಲ್ಲಿ ಅವ್ರನ್ನೆಲ್ಲ ಬಹುಶಃ ಶಂಕರಾಚಾರ್ಯರ ಕಾಲದಲ್ಲೋ ಏನೋ, ನನಗೆ ಇದ್ರ ಬಗ್ಗೆ ಹೆಚ್ಚು ತಿಳುವಳಿಕೆ ಇಲ್ಲ, ಹಾಗಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ.
ತೊಂದರೆ ಇಲ್ಲ ಅಲ್ಲ, ಸುಮ್ಮನೆ.
ಆ ಕಾಲದಿಂದ ಯಾವಾಗ ಬುದ್ಧಿಸಂ ಯಾವಾಗ ಪ್ರಚಲಿತಕ್ಕೆ ಬರೋಕ್ಕೆ ಶುರುವಾಯಿತು, ಆವಾಗ ಎಲ್ಲರನ್ನೂ ಹೊರಗಿಟ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಒಳಕ್ಕೆ ತಗೊಳ್ಳುವಂಥ ಏನು ಕಾರ್ಯಗಳು ನಡೆದು, ವಿಚಾರಗಳು ನಡೆದು, ಆಗಿಂದ ಬಹುಶಃ ಎಲ್ಲರನ್ನೂ ಹಿಂದೂ ಅಂತ.
ಹಾಂ, ಯಾವುದೇ ಧರ್ಮದ ಒಂದು ಉಗಮ ಬೆಳವಣಿಗೆ ಅಂತ ನೋಡಿದ್ರೆ ಅದಕ್ಕೊಬ್ಬ ಧರ್ಮ ಸಂಸ್ಥಾಪಕರು ಇರ್ತಾರೆ, ಒಂದು ಧರ್ಮ ಗ್ರಂಥ ಇರುತ್ತೆ, ಅದರದೇ ಆದ ರೀತಿ ರಿವಾಜುಗಳು ಆ ಧರ್ಮ ಗ್ರಂಥದಲ್ಲಿ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಅವುಗಳು ನಾನು ಬೌದ್ಧ ಆಗಿರ್ಬೋದು, ಕ್ರಿಸ್ತ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಆ ಥರದ ಒಂದು ಹುಟ್ಟು ಅನ್ನುವಂಥದ್ದು ಈ ಸನಾತನ ಧರ್ಮ, ಅದು ಇದಕ್ಕೆ ಅಂತ್ಯ ಇಲ್ಲ, ಇದು ಶಾಶ್ವತ, ಸಾವಿಲ್ಲ, ಹುಟ್ಟು ಇಲ್ಲ ಅಂತ ಏನೋ ಹೇಳ್ತಾರೆ.
ಹ್ಮ್ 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 ಹ್ಮ್
ಇದನ್ನ ಹೆಂಗೆ, ಇದು ಏನಂದ್ರೆ ವಸುದೇವ ಕುಟುಂಬಕಂ ಅಂತ ಹೇಳ್ತಾನೆ, ಸಹನಾವಂ ಸಹನ ಉಪನಕ್ತು ಅಂತ ಹೇಳ್ತಾನೆ, ಮತ್ತೆ ಇನ್ನೊಂದು ಕಡೆ ಹಾ ಹೌದು ಹೌದು.
ಹ್ಮ್ ಭಾರಿ ದ್ವಂದ್ವಗಳಿದೆ. ಹಾಗೂ ಹೇಳ್ತಾರೆ, ಈಗೂ ಹೇಳ್ತಾರೆ. ಯಾಕೆಂದ್ರೆ ಅದು ಬೇರೆ ಬೇರೆಯವ್ರು ಬೇರೆ ಬೇರೆ ರೀತಿಯಲ್ಲಿ ಅವ್ರವ್ರ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ಕೊಂಡು ಬರ್ದಿರೋ ಕಾರಣದಿಂದ ಆ ರೀತಿ ದ್ವಂದ್ವಗಳು, ಬೇರೆ ಬೇರೆ ಭಿನ್ನ ವಿಚಾರಗಳು ಬಂದಿರ್ಬೋದು.
ಹ್ಮ್ ಹ್ಮ್
ನನಗೆ ಹಿಂದೂ ಧರ್ಮವನ್ನ ವಿಶ್ಲೇಷಣೆ ಮಾಡುವಂಥ ದೊಡ್ಡ ಮಟ್ಟದ ಚಿಂತಕಳು ನಾನಲ್ಲ, ನಿಧಾನ ಹೇಳ್ಬಿಡ್ತೀನಿ.
ಮೊದಲೇ ಡಿಸ್ಕ್ಲೈಮರ್ ತಗೊಂಡ್ಬಿಟ್ರಿ. ಹ್ಮ್ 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 ಹ್ಮ್
ಆದರೆ ನೀವು ಹೇಳಿದ ರೀತಿಯಲ್ಲಿ ಇದು ಮೊದಲು ಹಿಂದೂ ಅನ್ನೋ ಪದ ಇರಲಿಲ್ಲ, ಹಿಂದೂ ಧರ್ಮ ಅನ್ನೋದು ಇರಲಿಲ್ಲ. ಅದಕ್ಕೊಬ್ರು ಓ ಇವರು ನಮ್ಮ ಹಿಂದೂ ಧರ್ಮವನ್ನ ಪ್ರಚಲಿತಕ್ಕೆ ತಂದವರು, ಸಂಸ್ಥಾಪಕರು ಅನ್ನೋದು ಯಾವುದು ಇರಲಿಲ್ಲ.
ಹೌದು.
ಎಲ್ಲರೂ ಅವ್ರವ್ರಿಗೆ ಬೇಕಾದಂಥ ಇದನ್ನು ಆಚರಣೆಗಳನ್ನ ಮಾಡ್ಕೊಂಡು.
ಆಮೇಲೆ ಯಾಕಂದ್ರೆ ಹಿಂದೂ ಅನ್ನೋದು ಇದೆ ಅಂದ ತಕ್ಷಣ ಇದೆ ಅಂತ ಬಂದ ತಕ್ಷಣ ಯಾರನ್ನ ಹಿಂದೂ ಅಂತ ಕರೆದು, ಹಿಂದುವಿನ ಲಕ್ಷಣಗಳೇನು?
ಆ ಪ್ರಶ್ನೆನೂ ನಾನು ಇದರಲ್ಲಿ ಎತ್ತಿದ್ದೀನಿ, ಯಾರನ್ನ ನೀವು ಹಿಂದೂ ಅಂತ ಕರಿತೀರಾ ಅನ್ನೋ ಬಗ್ಗೆನೇ ಒಂದು ಚಾಪ್ಟರ್ ಇದೆ ಅದರಲ್ಲಿ.
ಹೌದು ಹೌದು ಹೌದು, ಅದರಲ್ಲಿ ಇದೆ, ಪುಸ್ತಕದಲ್ಲಿದೆ. ಹೌದು
ಯಾಕೆಂದ್ರೆ ನೀವು ಅದನ್ನ ನಾನು ಬೇರೆ ದೃಷ್ಟಿಕೋನದಿಂದ ಹೇಳೋದು, ಹಾಗಾಗಿ ನಾನು ಹಿಂದೂ ಧರ್ಮ ಇದೆಯೋ ಧರ್ಮ ಇಲ್ವೋ ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ.
ಹೌದು ಹೌದು
ಆದರೆ ಇವತ್ತು ತುಂಬಾ ಜನ ಆ ಇದರಲ್ಲಿ ಗುರುತಿಸ್ಕೊಂಡವರು ಇದ್ದಾರೆ.
ಹೌದು
ನಾನು ನನ್ನನ್ನ ಹಿಂದೂ ಅಂತ ಗುರುತಿಸ್ಕೊಂಡಿದ್ದೀನಿ, ಹಾಗೆ ಗುರುತಿಸ್ಕೊಳ್ತೀನ ಮುಂದೆ ನನ್ಗೆ ಗೊತ್ತಿಲ್ಲ, ಯಾಕೆಂದ್ರೆ ಇವರೆಲ್ಲ ಬಂದ್ಮೇಲೆ ಏನೇನಾಗುತ್ತೋ ಗೊತ್ತಿಲ್ಲ.
ಹೌದು ಹೌದು ಹೌದು
ತುಂಬಾ ಜನ ಗುರುತಿಸ್ಕೊಂಡಿದ್ದಾರೆ. ಅವರ ನಂಬಿಕೆಗಳಿಗೆ ಧಕ್ಕೆ ಆಗುವಂಥ ವಿಚಾರನ ನಾನೇನು ಹೇಳಲ್ಲ.
ಹೌದು
ಅವ್ರವ್ರ ನಂಬಿಕೆಗೆ ಅವ್ರು ಹಿಂದೂ ಅನ್ಕೊಂಡ್ರೆ ಹಿಂದೂ ಅನ್ಕೊಳ್ಳಿ, ಅದ್ರಲ್ಲಿ ತಪ್ಪೇನಿದೆ?
ಹ್ಮ್
ನಾನು ಹಿಂದೂ ಅಲ್ಲ ಅನ್ಕೊಂಡ್ರೆ ಅನ್ಕೊಳ್ದೇ ಇರಲಿ, ತಪ್ಪೇನಿದೆ? ನಾನು ಬರೀ ನಾನು ಬುಡಕಟ್ಟು ಜನಾಂಗ, ನನಗೂ ಹಿಂದೂ ಧರ್ಮಕ್ಕೂ ಸಂಬಂಧ ಇಲ್ಲ ಅಂತ ಅಂದ್ಕೊಂಡ್ರೆ ಅದು ಅವ್ರ ಇಷ್ಟ, ಅದು ಅವರ ಹಕ್ಕು ಕೂಡ, ಅವರ ವ್ಯಕ್ತಿ ಸ್ವಾತಂತ್ರ್ಯ, ಅದನ್ನು ನಾವು ಮಾತಾಡೋದು ಬೇಡ.
ಹೌದು.
ಆದರೆ ಇಲ್ಲಿ ಇವರು ಹಿಂದೂ ರಾಷ್ಟ್ರ ಮಾಡಬೇಕು ಅಂದಾಗ ಆ ಪ್ರಶ್ನೆ ಬರ್ತದೆ, ಯಾರು ನಿಮ್ಮ ಹಿಂದೂ ರಾಷ್ಟ್ರದ ಪ್ರಜೆಗಳು?
ಹ್ಮ್ ಹ್ಮ್
ಹಿಂದೂ ಆಗಬೇಕು. ಸಾವರ್ಕರ್ ಆದರೂ ಅವ್ರ ಪುಸ್ತಕದಲ್ಲಿ ಹೇಳ್ತಾರೆ, ಹಿಂದೂ ಅಂದರೆ ಮೂರು ಲಕ್ಷಣಗಳನ್ನ ಅವ್ರು ಮುಖ್ಯವಾಗಿ ಹೇಳ್ತಾರೆ. ಏನು ಮೂಲಭೂತ ಅದು, ನೀವು ಇಲ್ಲಿ ಹುಟ್ಟಿರ್ಬೇಕು, ನೀವು ನಿಮ್ಮ ತಾತನೋ ಯಾರೋ ಈ ಭೂಮಿಯಲ್ಲಿ ಹುಟ್ಟಿರ್ಬೇಕು ಒಂದು. ಎರಡನೇದು, ನೀವು ಆರ್ಯರ ರಕ್ತವನ್ನು ಹಂಚ್ಕೊಂಡಿರ್ಬೇಕಂತೆ. ಅದು ಹೆಂಗೆ ನನ್ಗೆ ನಿಜವಾಗ್ಲೂ ಅದನ್ನ ಗುರ್ತಿಸೋಕ್ಕೆ ಯಾವ ರೀತಿ ಇವರು ಆರ್ಯರ ರಕ್ತವನ್ನು ಹಂಚಿಕೊಂಡಿದಾರೋ ಇಲ್ವೋ ಅಂತ ಎಲ್ಲರಿಗೂ ಅವರು ಕೆಲವ್ರು ಹೇಳ್ತಾರೆ DNA ಮಾಡಿಸಿ DNA ಮಾಡಿಸಿ ಅಂತ ನಮ್ಮ ಯಾರೋ ರಾಜಕಾರಣಿನ ಹೇಳ್ತಿರ್ತಾರೆ.
ಆದ್ರೆ ಈಗ ನಾನು ಹಿಂದೂ ಅಂತ ನಾನು ಘೋಷಿಸ್ಬೇಕಾದ್ರೆ ನನ್ನ ರಕ್ತ DNA ಮಾಡಿಸ್ಬೇಕು.
ಅಲ್ಲ, ನೀವು ಮತ್ತೆ ಅವ್ರು ಹಂಗೆ ಹೇಳ್ತಿದಾರಲ್ಲ, ನಾನು ಹೇಳ್ತಿಲ್ಲ DNA ಮಾಡಿಸಿ ಅಂತ, ಅದರಷ್ಟು ಶುದ್ಧ ಮೂರ್ಖತನದ ವಿಚಾರ ಇನ್ನೊಂದಿಲ್ಲ.
<laughs> ಅದೇ
ಆದರೆ ನಿಮ್ಮಲ್ಲಿ ಆ ಶುದ್ಧ ರಕ್ತ ಹರಿತಾ ಇರಬೇಕು ಅನ್ನೋದು ಇವ್ರದ್ದು ಅನ್ನೋ ವ್ಯಾಖ್ಯಾನ.
ಶುದ್ಧ ರಕ್ತ.
ಮೂರನೇದು, ನಿಮ್ಮಲ್ಲಿ ಈ ಪುಣ್ಯಭೂಮಿ ನಂದು ಅನ್ನೋ ಒಂದು ಪುಣ್ಯ ಭಾವ, ಪೂಜ್ಯ ಭಾವ ಇರ್ಬೇಕಂತ,
ಸದಾ ಇರ್ಬೇಕು,
ಪೂಜ್ಯ ಭಾವ ಇರ್ಬೇಕಂತ. ಅದನ್ನ ಹೆಂಗೆ ನೀವು ಅಳತೆ ಮಾಡ್ತೀರಾ? ಈಗ ನನ್ನಲ್ಲಿ ಈ ದೇಶದ ಬಗ್ಗೆ ದೇಶಭಕ್ತಿ ಇದೆ ಅಂತ ನಾನು ಹೇಳಿದ್ರೆ ಅದನ್ನ ಹೆಂಗ್ ಅಳತೆ ಮಾಡ್ತೀರಾ?
ಹೌದು, ಅಳತೆ ಮಾಪನ ಯಾವ್ದು?
ಅಲ್ವಾ? ಅಳತೆ ಮಾಪನಗಳನ್ನ ಹುಡುಕ್ಬೇಕಾಗ್ತದೆ. ಸೊ ಅದೇ ನನ್ನ ಪ್ರಶ್ನೆ ಇವರಿಗೆ. ಇವ್ರು ಆ ರೀತಿ ಹೇಳುವಾಗ ನೀವು ಹಿಂದೂ ರಾಷ್ಟ್ರ ಬರೀ ಮಾಡಿ ಬರೀ ಕೆಲವರು ಇದು ಸಾವರ್ಕರ್ ಅವ್ರ ಹಿಂದುತ್ವ ಪುಸ್ತಕದಲ್ಲಿದೆ, ನೀವು ಅದನ್ನ ನಾನು ಕೋಟ್ ಮಾಡಿದ್ದೀನಿ, ಅದರಲ್ಲಿ ಓದಿ.
ಇದೆಲ್ಲ ಯಾವ್ದ್ರಲ್ಲಿ ಇರೋದು?
ಆಮೇಲೆ ಗೋಲ್ವಾಲ್ಕರ್ ಅವರು ತುಂಬಾ ಕಡೆ ಹೇಳ್ತಾರೆ, ಬಂಚ್ ಆಫ್ ಥಾಟ್ಸ್ ಅಲ್ಲಿ ಹೇಳ್ತಾರೆ, we and our nationhood, we are our nationhood ಪುಸ್ತಕದಲ್ಲಿ ಹೇಳಿದ್ದಾರೆ. ಇವರು ಕಡೆ ಎಲ್ಲ ಜನಗಳು ಇದ್ರ ಬಗ್ಗೆ ಮಾತಾಡ್ತಾ ಬರ್ತಾರೆ, ಆಗಾಗ ಹೇಳ್ತಾರೆ. ಯಾರು ನಮ್ಮ ದೇಶವನ್ನ, ದೇಶದ ಜನರಾಗಿರ್ತಾರೆ, ನಮ್ಮ ಸಂಸ್ಕೃತಿಯನ್ನು ಒಪ್ಕೊಳ್ತಾರೆ, ಅವರು ಈ ದೇಶದ ಪ್ರಜೆಗಳು ಅಂತ ಹೇಳ್ತಾರೆ. ಅಂದ್ರೆ ಈ ದೇಶದ ಸಂಸ್ಕೃತಿ ಅಂದ್ರೆ ಯಾವುದು? ಅದು ಪ್ರಶ್ನೆನೇ. ಯಾವುದು ಈ ದೇಶದ ಸಂಸ್ಕೃತಿ ನಿಮಗೆ ಗೊತ್ತಿದೆಯಾ? ನನಗಂತೂ ಗೊತ್ತಿಲ್ಲ. ಯಾಕೆಂದ್ರೆ ಪ್ರತಿಯೊಬ್ರು ನನ್ನ ಸಂಸ್ಕೃತಿ, ಹಿಂದೂಗಳ ಮಧ್ಯೆನೇ ಸಂಸ್ಕೃತಿಗಳು ಬೇರೆ ಬೇರೆ.
ಹೌದು,
1000 ಇರ್ಬೋದು, ಅದೆಷ್ಟೋ ಕೋಟಿ ದೇವರುಗಳಿತ್ತು ಅಂತ ಹೇಳ್ತಾರೆ.
ಹೌದು,
ಅಂದಮೇಲೆ ನಮಗೆ ಒಂದು ಧರ್ಮ, ಒಂದು ದೇವರು, ಒಂದು ಸಂಸ್ಕೃತಿ, ಒಂದು ವಿಚಾರ, ಆಚಾರ, ಉಡುಗೆ ತೊಡುಗೆ ಅನ್ನೋದು ನಮಗಿಲ್ಲ. ನಾವು ಬಹುತ್ವವನ್ನು ಇಷ್ಟಪಡೋರು. ನಾವು ತುಂಬ ಒಳ್ಳೇದಿದು ಈ ವಿಚಾರ. ಯಾಕೆಂದ್ರೆ ಯಾರ ಮೇಲೂ ಒಂದು ಹೇರಿಕೆ ಇಲ್ಲ. ನೀವು ಇಷ್ಟಪಟ್ಟು ನಾನು ಇದನ್ನು ಮಾಡ್ತೀನಿ ಅಂದ್ರೆ ಬೇರೆ ವಿಷಯ.
ಸಿಂಪಲ್. ಹೌದು,
ಯಾರ ಮೇಲೂ ಹೇರಿಕೆಯಲ್ಲಿರೋದನ್ನ ಈಗ ನೀವು ಬಂದ್ಬಿಟ್ಟು ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ, ಕೆಲವು ಜನ ತಿಳ್ಕೊಂಡಿದ್ದಾರೆ ಭಾರತ ಅನ್ನೋದನ್ನ ಹಿಂದೂ ರಾಷ್ಟ್ರ ಅಂತ ಕರೀತಾರೆ ಅಂತ, ಬರೀ ಹೆಸರು ಬದಲಾವಣೆ ಆಗುತ್ತೆ ಅದರಲ್ಲಿ ಏನಿದೆ? ನೋ, ಬರೀ ಹೆಸರು ಬದಲಾವಣೆ ಆಗಲ್ಲ, ಬೇರೆ ಬೇರೆ ವಿಷಯಗಳು ಬದಲಾವಣೆ ಆಗ್ತಾ ಹೋಗುತ್ತೆ. ಏನು ಇವ್ರು ಹೇಳೋದು ಒಟ್ಟಾರೆ ಇವರೆಲ್ಲರೂ ಹೇಳೋದನ್ನ ನೀವು ಕೂಡ್ಸಿದ್ರೆ ಅದ್ರ ಸಾರಾಂಶ ಏನು ಅಂದ್ರೆ, ಧರ್ಮಾಧಾರಿತವಾದ, ಯಾವ ಧರ್ಮ ಇವ್ರು ಹೇಳೋ ಹಿಂದುತ್ವದ ಧರ್ಮ, ಅಂದ್ರೆ ಹಿಂದೂ ಧರ್ಮ ಅಥವಾ ಹಿಂದುತ್ವದ ಧರ್ಮ.
ಹ್ಮ್ ಹ್ಮ್
ಈ ಧರ್ಮಾಧಾರಿತವಾದ ಸಂವಿಧಾನದಡಿ ಕೇಂದ್ರೀಕೃತವಾದ ಆಡಳಿತದ ಒಂದು ದೇಶದಲ್ಲಿ, ಅಂದ್ರೆ ಕೇಂದ್ರೀಕೃತ, ನಿಮ್ಮ ಫೆಡರಲಿಸಮು ಇವೆಲ್ಲ ಒಕ್ಕೂಟ ರಾಜ್ಯಗಳು ಯಾವುದು ಇರೋದಿಲ್ಲ.
ಹ್ಮ್ ಹೌದು.
ಕೇಂದ್ರೀಕೃತ ಆಡಳಿತದ ಅಡಿಯಲ್ಲಿರುವ ಒಂದು ದೇಶದಲ್ಲಿ ಒಂದು ಭಾಷೆ, ಒಂದು ಧ್ವಜ, ಒಂದು ಆಚಾರ ವಿಚಾರಗಳನ್ನು ಹೊಂದಿರುವಂಥ, ಒಂದು ಸಂಸ್ಕೃತಿಯನ್ನು ಹೊಂದಿರುವಂಥ ಮತ್ತು ಹಿಂದುತ್ವವನ್ನು ಅನುಸರಿಸಿರುವ ಜನಗಳು ಹಿಂದೂ ರಾಷ್ಟ್ರದ ಪ್ರಜೆಗಳಾಗುತ್ತಾರೆ. ಇದು ಇವರು ಹೇಳಿರುವ ಸುಮಾರು ವ್ಯಾಖ್ಯಾನಗಳ ಸಾರಾಂಶವನ್ನು ಮಾಡಿ
ಬಟ್ ಹಿಂದುತ್ವ ಅನ್ನೋದೇ ಒಂದು ಪ್ರಶ್ನೆ. ಯಾರಿಗೆ ಹಿಂದೂ ಅಂತೀರಾ, ಯಾರಿಗೆ ಯಾರು ಹೌದು,
ಅದನ್ನೇ ನಾನು ಕೇಳಿದ್ದೀನಿ. ನನಗೂ ಗೊತ್ತಿಲ್ಲ ಅವ್ರು ಯಾರನ್ನ ಹಿಂದೂ ಅಂತಾರೆ, ಯಾರನ್ನ ಹಿಂದೂ ಇಲ್ಲಿವರೆಗೂ ಅವ್ರಿಗೆ ಗೊತ್ತಿದೆಯೋ ಏನೋ ನನ್ಗೆ ಗೊತ್ತಿಲ್ಲ.
ಹೌದು, ಹಾಂ,
ಆದ್ರೆ ಅವ್ರು ಹೇಳಿರೋ ಯಾವ ಪುಸ್ತಕಗಳಲ್ಲೂ ಹಿಂದೂ ಅಂತ ಧ್ಯಾನ ಮಾಡಿದರೆ ಕೆಲವೊಂದು ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ.
ಅವರೆಲ್ಲ ಪುಸ್ತಕಗಳನ್ನ ಅಧ್ಯಯನ ಮಾಡಿದ್ದೀರಿ. ಹೌದು. ಹ್ಮ್ ಹ್ಮ್
ಅದು ಅದರಲ್ಲಿ ಇಂಥವರೇ ಹಿಂದೂ ಅಂತ ಹೇಳೋ ಗುರುತಿಸೋದು ಕಷ್ಟ.
ಹ್ಮ್
ನಾನು ಅದೇ ಪ್ರಶ್ನೆ ಕೇಳಿದ್ದೀನಿ, ನೀವು ಯಾರನ್ನ ಹಿಂದೂ ಅಂತೀರಾ?
ಈಗ DNA test ಮಾಡ್ಕೊಂಡು ನಾನು ಹಿಂದೂ ಅಂತ ನನಗೆ ಹೇಳೋಕ್ಕಾಗಲ್ಲ.
ಯಾರು ಹೇಳಲ್ಲ ಹಂಗೆ.
ಅದಕ್ಕಿಂತ ಹುಚ್ಚುತನ ಇನ್ಯಾವುದೂ ಇಲ್ಲ. ಇವರು ಅದಕ್ಕೆ ಏನು ಅಂದ್ರೆ ಏನ್ ಮಾಡ್ತಾರೆ, ಬಹುಶಃ ನನ್ಗೆ ಅನ್ಸೋ ಹಂಗೆ ಇವ್ರ ಆಡಳಿತ ನೆಕ್ಸ್ಟ್ ಬಂದ ತಕ್ಷಣ ಇವರು ಮಾಡೋದು ಮೊದಲು ಅದಕ್ಕೊಂದು ವ್ಯಾಖ್ಯಾನ. ಇಲ್ಲಿವರೆಗೂ ಬಹಳ ಮಹತ್ವದ ವಿಚಾರವನ್ನು ಇಟ್ಕೊಂಡು ಬಹಳ ಮುಕ್ತವಾಗಿರುವಂಥ ನಮ್ಮ ಇದೇನು ಈ ಹಿಂದೂ ಧರ್ಮವನ್ನು ಇವ್ರು ಏನು ಮಾಡ್ಬೋದು ಅಂತ ಅಂದ್ರೆ ಅದಕ್ಕೊಂದು ವ್ಯಾಖ್ಯಾನ ಮಾಡ್ತಾರೆ. ಯಾಕೆಂದ್ರೆ ಅಳತೆಗೋಲು ತರಬೇಕಲ್ಲ, ಅಳತೆಗೋಲು ತರ್ತಾರೆ. ಅಳತೆಗೋಲು ತಂದ್ರೆ ಹಿಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ನೀನು ಇಂಥ ಆಚರಣೆ ಮಾಡಿದ್ರೆ ನೀನು ಹಿಂದುತ್ವವನ್ನ ಅನುಸರಿಸ್ತಿದ್ಯಾ ಅಂತ, ಇಂಥದನ್ನ ಉಡುಗೆ ತೊಡುಗೆ ತೊಟ್ರೆ, ಪೂಜೆ ಮಾಡಿದ್ರೆ,
ಅಲ್ಲ, ಈಗ ಆಲ್ರೆಡಿ ಇದೆಯಲ್ಲ. ಗೋಪೂಜೆ, ಗೋವನ್ನ ಪೂಜೆ ಮಾಡುವಂತನು ಗೋಮಾಂಸ ತಿನ್ನದೆ ಅಂತನು ಹಿಂದೂ.
ನಿಮ್ಗೆ ಇಷ್ಟ ಬಂದ್ ಹಂಗ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಅದು ಕಾನೂನಾದ್ರೆ ನೀವು ಗೋಮಾಂಸ ತಿನ್ನಬಾರ್ದು, ಅಥವಾ ಇಂಥದನ್ನೇ ಪೂಜೆ ಮಾಡಬೇಕು, ಅಥವಾ ಇಂಥ ದೇವರನ್ನೇ ಪೂಜೆ ಮಾಡಬೇಕು ಅಂತ ಇವರು ಈ ಈ ಇರೋ ಎಲ್ಲರೂ ಅನ್ಕೊಂಡಿರೋ ಈ ಮುಕ್ತವಾದ ಹಿಂದೂ ಧರ್ಮ ಅಂತ ಏನಾರು ಇದ್ರೆ ಅದನ್ನ ಕೊಲೆ ಮಾಡಿ ಇವ್ರು ಈ ಎಲ್ಲ ಬೇರೆ ಧರ್ಮನ ಬೈತಾರಲ್ಲ, ಮಾನೋಲಿಥಿಕ್ ಅಂದ್ರೆ ಒಂದೇ ದೇವರು, ಒಂದೇ ಇದು, ಒಂದೇ ಆಚಾರ ವಿಚಾರ ಅಂತ, ಆ ಒಂದು ಇದಕ್ಕೆ ಈ ವ್ಯಾಖ್ಯಾನನ ಒಂದು ಸೀಮಿತ ಮಾಡ್ಬಿಡ್ತಾರೆ, ಕಡಿಮೆಗೊಳಿಸ್ಬಿಡ್ತಾರೆ, ಅದರ ವಿಚಾರನೇ ಕಡಿಮೆಗೊಳಿಸ್ಬಿಡ್ತಾರೆ, ಸೀಮಿತ ಮಾಡ್ಬಿಡ್ತಾರೆ. ಆವಾಗ ಬರುತ್ತೆ ಪ್ರಾಬ್ಲಮ್. ಅಂದ್ರೆ ನೀವು ಇಂಥವ್ರ ಅಲ್ಲ ಅಂದ್ರೆ ನೀನು ಹಿಂದೂ ಅಲ್ಲ. ಈ ಯಾರು ಅಂದ್ರೆ ಇನ್ನೊಂದು ಸಮಸ್ಯೆ ಏನಿಲ್ಲಿ ಅಂದ್ರೆ, ಹಿಂದೂಗಳ ಮಧ್ಯೆನೆ ನಾವು ಒಂದು ದೇವ್ರನ್ನ ಪೂಜೆ ಮಾಡಲ್ಲ, ಒಂದು ಆಚಾರ ಇಲ್ಲ, ಒಂದು ಸಂಸ್ಕೃತಿ ಇಲ್ಲ.
ಅದೇ ಹೇಳ್ತಾರೆ, ಅದು.
ಹಂಗಾಗಿ ಇವ್ರನ್ನೆಲ್ಲ ಗುರ್ತು ಮಾಡಿ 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 ಸೋಸಿ ಶೋಧಿಸಿ ನೀನ್ ಹಿಂದೂ, ನೀನ್ ಹಿಂದೂ ಅಲ್ಲ ಅಂತ ಹೇಳ ಅದು ಆಗ ಹೋಗೋ ಕೆಲ್ಸನ ಹಂಗ್ ಮಾಡಕ್ ಹೋದ್ರೆ ಏನೆಲ್ಲ ಹಿಂಸೆಗಳಾಗ್ಬೋದು, ಅದು ನನ್ನ ಕಳಕಳಿ.
ಡಿವೈಡ್ ಮಾಡೋದು.
ಏನೆಲ್ಲ ಹಿಂಸೆಗಳಾಗ್ಬೋದು. ಆವಾಗ ನೀವು ಮುಸ್ಲಿಮ್ರಿಗೂ ನೀವು ಮಾಡೋಕ್ಕಾಗ್ಲಿಲ್ವಾ, ನೀವು ಎರಡನೇ ದರ್ಜೆ ಪ್ರಜೆಯಾಗಿರಿ ಅಂತ ಅವ್ರು ಗೋಲ್ವಾಲ್ಕರ್ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ. ನೀವು ಹಿಂಗಿರ್ಬೇಕು, ಒಪ್ಕೋಬೇಕು, ನಮ್ಮ ಸಂಸ್ಕೃತಿಯನ್ನು ಒಪ್ಕೋಬೇಕು, ಇಲ್ಲ ಅಂತಂದ್ರೆ ನೀವು ಎರಡನೇ ದರ್ಜೆ ಆಗಿರ್ಬೇಕು, ನಿಮಗೆ ಮತದಾನದ ಹಕ್ಕು ಇರಲ್ಲ ಅಂತ ಕ್ಲಿಯರ್ ಆಗಿ ಅವ್ರ ಪುಸ್ತಕದಲ್ಲಿ ಹೇಳಿದ್ದಾರೆ.
ಬಂಚ್ ಆಫ್ ಥಾಟ್ಸ್,
ಅದು ಬಂಚ್ ಆಫ್ ಥಾಟ್ಸ್ ಅಥವಾ ಇನ್ನೊಂದು ಪುಸ್ತಕ ಅನ್ಸುತ್ತೆ, ನಾನು ರೆಫರೆನ್ಸ್ ಕೊಟ್ಟಿದ್ದೀನಿ, ಅದನ್ನ ನೀವು ನೋಡ್ಬೋದು.